ಆ ಬುಕ್ಕನ್ನು ತೊಗೊಂಡು ಬಂದು ಇವರು ಸುಮ್ಮನೆ ಬಿಸಾಕಿಬಿಟ್ಟು ಇವರು ಮಲ್ಕೊಳ್ತಾರೆ. ಒಂದು ಸ್ಟೀಲ್ ಬಾಕ್ಸಲ್ಲಿ ಸೌಂಡ್ ಬರುತ್ತೆ. ಆ ಸ್ಟೀಲ್ ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕ್ ಈ ಪೇಜ್ ಓಪನ್ ಆಗುತ್ತೆ. ಅದೇನಂದರೆ ಬಾಡಿ ಬರ್ನಿಂಗ್ ಟೈಮಲ್ಲಿ ಮಧ್ಯರಾತ್ರಿಯಲ್ಲಿ ಕುತ್ಕೊಂಡು ಅವ್ರು ಮಾಡಬೇಕು.
ಓ.
ಖಾಲಿ ಸ್ವಲ್ಪ ಹೆಚ್ಚು ಕಮ್ಮಿ ನಿಮ್ಮ ಮೈಂಡ್ ಚೇಂಜ್ ಆಯ್ತಾ ಅಂದರೆ ಹಂಗೆ ನಿಮ್ಮ ಬಾಯಿಂದ ರಕ್ತ ಬರುತ್ತೆ, ನೀವು ಹಂಗೆ ತೀರೋಗ್ಬಿಡ್ತೀರಿ. ಏನು ಮಾಡಿದ್ದಾರೆ ಅಂದರೆ ಮುಂದೆ ಕಾಳಿಯಮ್ಮ ಬಂದಿದ್ದಾರೆ, ಇವರು ಆಶೀರ್ವಾದ ಮಾಡಿದ್ದಾರೆ.
ಸಿದ್ಧಿ ಮಾಡ್ಕೊಂಡ್ರ ಅದು? ಹ್ಮ್ ಹ್ಮ್.
ಆವತ್ತು ಬಂದಿದ್ದವರು ಸರ್ 45 years ಆಯ್ತು ಅವರು.
ಆಮೇಲೆ ಇದು ನನಗೊಂದು ವಿಡಿಯೋ ನೀವು ತೋರಿಸ್ತಾ ಇದ್ದೀರಾ, ಅಂದ್ರೆ ನಿಮ್ಮ ಗುರುಗಳನ್ನ ನೀವು ತೋರಿಸಿದ್ರಿ.
ಹೌದು ಸರ್.
ಸೊ ಅವ್ರ ಬಗ್ಗೆ ತಿಳ್ಸಕ್ಕಾಗತ್ತಾ? ಯಾರವರು, ಏನ್ ವಿದ್ಯೆ ಕಲ್ತಿದ್ದಾರೆ, ಸೊ ಏನೆಲ್ಲ ಒಂದು ಪರಿಹಾರ ಕೊಡ್ತಾರೆ?
ಸರ್ ಅವರು ಏನಂದರೆ ಸರ್, ಎಜುಕೇಷನ್ ಏನೂ ಓದಿಲ್ಲ.
ಹ್ಮ್
ಚಿಕ್ಕ ವಯಸ್ಸಲ್ಲಿ ಸುಮ್ಮನೆ ಒಂದು ಮೇಕೆಗಳು ಹಸುಗಳು ಕರ್ಕೊಂಡು ಹೋಗಿ ಅದು ಮಾಡಿಕೊಂಡು ಬರೋ ಒಂದು ಅಗ್ರಿಕಲ್ಚರ್ ಫ್ಯಾಮಿಲಿಯಲ್ಲಿ ಹುಟ್ಟಿದವರು ಅವರು.
ಹ್ಮ್ ಹ್ಮ್. ಓ, ಹುಡ್ತವ್ರು. ಹ್ಮ್.
ಅವರು ಒಂದು ರೌಡಿ ಸಂತರ ಕೋಪ ಬಂದರೆ ಹೊಡೆದು ಬಿಟ್ಟು ಏನೋ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಓ. ಹ್ಮ್ ಹ್ಮ್
ಆ ಥರ ಕ್ಯಾರೆಕ್ಟರ್ ಅವರು. ಅವ್ರು ಏನು ಮಾಡಿದ್ರು ಅಂದರೆ ಯಾರೋ ಒಬ್ಬರು ಋಷಿಗಳಕ್ಕೂ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ, ನೀರು ಕೊಟ್ಟಿದ್ದಾರೆ, ಫ್ರೂಟ್ಸ್ ಏನೇನೋ ಕೊಟ್ಟು ಹೆಲ್ಪ್ ಮಾಡಿದ್ದಾರೆ ಕಾರಣದಿಂದ ಅವರು ಒಂದು ಬುಕ್ ಕೊಟ್ಬಿಟ್ಟು ಹೋಗ್ತಾರೆ ಇವ್ರ ಹತ್ರ.
ಹ್ಮ್
ಆ ಬುಕ್ಕನ್ನು ತೊಗೊಂಡು ಬಂದು ಇವರು ಸುಮ್ಮನೆ ಬಿಸಾಕಿಬಿಟ್ಟು ಇವರು ಮಲ್ಕೊಳ್ತಾರೆ.
ಹ್ಮ್
ತುಂಬ ವರ್ಷಗಳಾಗುತ್ತೆ. ಆಮೇಲೆ ಇವ್ರಿಗೆ ಅಯ್ಯಪ್ಪ ಭಕ್ತರು, ಇವರು ತುಂಬ ಕೇರಳ ಹೋಗ್ತಾರೆ.
ಹ್ಮ್
ಆವಾಗ ಒಂದು ದಿನ ಏನಂದರೆ ಅಯ್ಯಪ್ಪ ಹಾರ ಇಟ್ಕೊಂಡು ಇವರು ಮಲ್ಕೊಂಡಿರೋ ಟೈಮಲ್ಲಿ ಮಂತ್ರ ಶ್ಲೋಕಂ ಸೌಂಡ್ ಬರುತ್ತೆ.
ಹ್ಮ್ ಹ್ಮ್.
ಅವರು 3-4 ಟೈಮು ನೋಡ್ತಾರೆ, ಎಲ್ಲಿ ಯಾರು ಹೆಂಗೆ ಯಾರು ಮಾಡ್ತಾರೆ ನೋಡಿ ನೋಡಿ ಲಾಸ್ಟ್ಗೆ ಕೊನೆಗೆ ಏನಂದರೆ ಗೊತ್ತಾಯಿತು, ಒಂದು ಬಾಕ್ಸ್ ಒಳಗಡೆಯಿಂದ ಬರುತ್ತೆ ಸೌಂಡು.
ಬಾಕ್ಸ್ ಒಳಗಡೆ ಇಂದ.
ಹೌದು, ಒಂದು ಸ್ಟೀಲ್ ಬಾಕ್ಸ್. ಆವಾಗ ಹಳೆ ಕಾಲದಲ್ಲಿ ಎಲ್ಲ ಸ್ಟೀಲ್ ಬಾಕ್ಸ್ ಜಾಸ್ತಿ, ವುಡ್ಡು ಇಲ್ಲಾಂದ್ರೆ ಸ್ಟೀಲು.
ಹ್ಮ್ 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 ಹ್ಮ್.
ಆವಾಗ ಈ ಬುಕ್ ಹಾಕಿದ ಒಂದು ಸ್ಟೀಲ್ ಬಾಕ್ಸಲ್ಲಿ ಸೌಂಡ್ ಬರುತ್ತೆ. ಆ ಸ್ಟೀಲ್ ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕ್ ಈ ಪೇಜ್ ಓಪನ್ ಆಗುತ್ತೆ. ಗಾಳಿ ಹೊಡೆದು ಈ ಪೇಜ್ ಓಪನ್ ಆಗುತ್ತೆ.
ಓ, ಅಂದ್ರೆ ಅವರು ಓ, ಅಂದ್ರೆ ಇದು ಋಷಿಗಳು ಕೊಟ್ಟಿರೋ ಬುಕ್ ಅದು, ಪುಸ್ತಕ ಅದು.
ಇವರು ಕಿವಿನಲ್ಲಿ ಬಂದಿದ್ದ ಸೌಂಡು ಅಲ್ಲಿ ಇರುತ್ತೆ, ಆ ಮಂತ್ರಗಳು ಅಲ್ಲಿ ಇದೆ. ಬುಕ್ ಅದು ಬುಕ್ಕು.
ಹ್ಮ್
ಆ ಬುಕ್ಸನ್ನು ಪರಿಪೂರ್ಣವಾಗಿ ನಮ್ಮ ಗುರುಗಳು ಓದಿದ ಮೇಲೆ ಅದರಲ್ಲಿ ಹೆಂಗೆ ಯಾವ ಥರ ಮಾಡಬೇಕು, ಅದು ಮಸಾಣಕ್ಕೆ ಹೋಗಿ ಮಾಡಬೇಕು, ತುಂಬ ರಿಸ್ಕ್ ಇರೋ ಪೂಜೆ ಅದು.
ಹ್ಮ್ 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 ಹ್ಮ್.
ಅದು ಮಾಡೋಕ್ಕೆ ಫುಲ್ ಧೈರ್ಯ ಬೇಕಲ್ವಾ. ಆವಾಗ ಯಾರ್ಯಾರೋ ಅವರು ಮಾತಾಡಿ ಯಾರೂ ಬಂದಿಲ್ಲ ಅಂದ್ಬಿಟ್ಟು ಯಾರೋ ಒಬ್ಬನು ಸ್ವಲ್ಪ ಡ್ರಿಂಕ್ಸ್ ಪಾರ್ಟಿ ಅವನನ್ನು ಕರ್ಕೊಂಡು ಹೋಗ್ತಾರೆ.
ಹೌದು ಹೌದು, ಖಂಡಿತ. ಹ್ಮ್
ಅವನು ಅರ್ಧ ದಾರಿಯಲ್ಲಿ ಫುಲ್ಲು ಟೈಟ್ ಆಗಿದ್ದಾನೆ, ಅವನು ಬಂದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇವರು ಒಬ್ಬರೇ ಧೈರ್ಯ ಮಾಡಿಕೊಂಡು ಅದೇನಂದರೆ ಬಾಡಿ ಬರ್ನಿಂಗ್ ಟೈಮಲ್ಲಿ ಮಧ್ಯರಾತ್ರಿಯಲ್ಲಿ ಕುತ್ಕೊಂಡು ಅವ್ರು ಮಾಡಬೇಕು.
ಹ್ಮ್ ಹ್ಮ್. ಓ.
ಕಾಳಿ ಆಕರ್ಷಣ ಅದು, ಮಸಾನ ಕಾಳಿ ನಾನು ಹೇಳಿದ್ದೀನಲ್ಲ ಸರ್ ಸ್ಟಾರ್ಟಿಂಗಲ್ಲಿ, ಕಾಳಿ ಆಕರ್ಷಣ ಅದು ಮೈಂಡ್ ಬುದ್ಧಿಯನ್ನು ನಿಮ್ಮ ಬುದ್ಧಿ ಚೇಂಜ್ ಮಾಡ್ತಾರೆ ಅವರು.
ಹ್ಮ್ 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 ಹ್ಮ್. ಅಂದ್ರೆ
ನಿಮ್ಮ ಮೈಂಡ್ ಏನಂದರೆ ಒಂದು ಹುಡುಗಿ ರೂಪದಲ್ಲಿ ಬರ್ತಾರೆ, ಡ್ರೆಸ್ ಇರಲ್ಲ, ಬೇರೆ ಬೇರೆ ರೂಪದಲ್ಲಿ ನಿಮ್ಮ ಮುಂದೆ ಬರ್ತಾರೆ, ಪರಿಚಯ ಮಾಡ್ತಾರೆ.
ಹಾ ಹಾ. ಓ, ನೀವು ನಮಗ್ ಪರೀಕ್ಷೆ ಮಾಡೋದು. ಹ್ಮ್.
ಸ್ವಲ್ಪ ಹೆಚ್ಚು ಕಮ್ಮಿ ನಿಮ್ಮ ಮೈಂಡ್ ಚೇಂಜ್ ಆಯ್ತಾ ಅಂದರೆ ಹಂಗೆ ನಿಮ್ಮ ಬಾಯಿಂದ ರಕ್ತ ಬರುತ್ತೆ, ನೀವು ಹಂಗೆ ತೀರೋಗ್ಬಿಡ್ತೀರಿ.
ಓ.
ಹ್ಮ್ ಹ್ಮ್
ಬ್ರೈನು ಫುಲ್ಲು ಡಮ್ ಹಂಗೆ ಬ್ರೈನ್ ಹೋಗುತ್ತೆ, ಇಲ್ಲಾಂದರೆ ಬಾಯಿಂದ ಮುಕ್ಕಿಂದ ರಕ್ತ ಬಂದು ಆಲ್ ಔಟ್.
ಹ್ಮ್ ಹ್ಮ್ ಹ್ಮ್
ಆ ಥರ ತುಂಬ ಜನ ತೀರಿ ಹೋಗಿದ್ದಾರೆ ಸರ್ ಈ ವಿಷಯದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ, ಮಾಂತ್ರಿಕ ವಿಷಯಗಳನ್ನು ನೀವು ಟ್ರೈನಿಂಗ್ ತೊಗೊಳ್ಬೇಕಂದ್ರೆ ತುಂಬ ಕಂಟ್ರೋಲ್ ಇರಬೇಕು.
ಓ,
ನಿಮಗೆ ಯಾವ ಆಸೆಯಲ್ಲೆಲ್ಲ ಇರಬಾರ್ದು, ಏನೇ ಇರಬಾರ್ದು, ಎಲ್ಲ ಬಿಟ್ಟು ಬರಬೇಕು.
ಕಂಟ್ರೋಲ್ ಇರಬೇಕು, ಇರಬಾರ್ದು. ಸೊ ನಮ್ಮ
ನಿಮ್ಮ ಫ್ಯಾಮ್ಲಿ ಇರಬಾರ್ದು, ಏನೇ ಇರಬಾರ್ದು, ನಿಮ್ಮ ಫ್ಯಾಮ್ಲಿ ಜೊತೆ ಮುಟ್ಟಕ್ಕಾಗಲ್ಲ ಹೋಗಿ ಯಾರನ್ನು.
ಓ,
ಇವಾಗ ವಿರುಕ ಅದಕ್ಕೆ ಅದೇ ಹೆಂಗೆ ಆಯಿತು.
ಅಂದ್ರೆ ನಿಮ್ಮ ಗುರುಗಳು ಅಂದ್ರೆ ಸಿದ್ಧಿ ಮಾಡ್ಕೊಂಡ್ರ ಅದು?
ನಮ್ಮ ಗುರುಗಳು ಏನು ಮಾಡಿದ್ದಾರೆ ಅಂದರೆ, ಮುಂದೆ ಕಾಳಿಯಮ್ಮ ಬಂದಿದ್ದಾರೆ, ಇವರು ಆಶೀರ್ವಾದ ಮಾಡಿದ್ದಾರೆ.
ಹ್ಮ್ ಹ್ಮ್.
ಆವತ್ತು ಬಂದಿದ್ದವರು ಸರ್ 45 ಇಯರ್ಸ್ ಆಯ್ತು ಅವರು ಮನೆಗೆ ಹೋಗಿ
ಓ, ಅಂದ್ರೆ ಇವಾಗಲೂ ಎಲ್ಲಿ ಇರ್ತಾರೆ?
ಒಂದು ದೇವಸ್ಥಾನ ಕಟ್ಕೊಂಡು. ಅವ್ರ ವಿಡಿಯೋ ಬೇಕಂದರೆ ಕೊಡ್ತೀನಿ, ಅವ್ರ ವಿಡಿಯೋ ಕರೆಕ್ಟ್ ಇದೆ ನೋಡ್ರಿ.
ಹ್ಮ್ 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 ಹ್ಮ್
ಅವರು ಊರಲ್ಲಿ ವಿಲೇಜಲ್ಲಿ ಇರ್ಬೇಕು, ಬೇಕಂದರೆ ಎನ್ಕ್ವೈರಿ ಮಾಡಿರಿ. ಅವರು ಏನಂದ್ರೆ ನಾನು ಹೇಳಿದ್ದು ಏನೋ ಸುಳ್ಳು ಹೇಳ್ಬಾರ್ದಲ್ವಾ, ಡೈರೆಕ್ಟ್ ಹೋಗಿ ನೀವು ಎನ್ಕ್ವೈರಿ ಮಾಡ್ಬೋದು, ತೋರಿಸ್ಬೋದು.
ಹ್ಮ್. ಹೌದು ಹೌದು ಹೌದು. ಸೊ ಅದನ್ನ ನಮ್ಮ ವಿಡಿಯೋದಲ್ಲೂ ತೋರ್ಸೋಣ ವೀಕ್ಷಕರಿಗೆ.
ಅವರು 45 ಇಯರ್ಸು.
ಹ್ಮ್ ಹ್ಮ್.
ಅವ್ರಿಗೇನು ಊಟ ಅಂದರೆ ಗ್ಲಾಸ್ ಮಿಲ್ಕು, ಫ್ರೂಟ್ಸು, ಬಿಸ್ಕೆಟ್ಟು, ಬೇರೆ ಏನು ತಿನ್ನಲ್ಲ ಅವರು.
ಇಷ್ಟೇ ಅವ್ರದ್ದು ಫುಡ್ಡು.
ಇಷ್ಟೇ ಫುಡ್ಡು,
ಹ್ಮ್. ಪ್ರತಿದಿನ ಇಷ್ಟೇ.
ಇಷ್ಟೇ ತಿನ್ಕೊಂಡು ಫುಲ್ ಹೆವಿ ಸ್ಟ್ರೆಂಗ್ತ್ ಆಗಿ ಸ್ಟಡಿಯಾಗಿರ್ತಾರೆ.
ಹ್ಮ್. ಓ.
ಅವ್ರಿಗೂ ಈ ವೈದ್ಯ ಮೆಡಿಸನ್ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಮಾಂತ್ರಿಕ ನನಗೂ ತುಂಬ ಹೆಲ್ಪಿಂಗ್ ಅವ್ರದ್ದೇ.
ಹ್ಮ್.
ನನ್ನ ಕಸ್ಟಮರ್ಗೆ ಏನೋ ಪ್ರಾಬ್ಲಮ್ ಅಂದ್ರೆ ನಾನು ಅವ್ರ ಹತ್ರ ಹೇಳ್ತೀನಿ, ಅವರು ನನಗೆ ಮಾಡಿಕೊಟ್ಟಿರೋದು.
ಓ,
ಅವರು ನನ್ನ ಒಂದು
ಅವರ ಹೆಸರು ಹೇಳ್ಬೋದಾ?
ಅವ್ರು ಆ್ಯಕ್ಚುಲಿ ಸೆಂದಮೇಶ್ ಸ್ವಾಮಿ, ವಸಿಷ್ಠರ್ ಸೆಂದಮೇಶ್ ಸ್ವಾಮಿ, ಸೆಂದಮೇಶ್ ಸ್ವಾಮಿ ಸ್ವಾಮಿ ಅವರ ಫ್ಯಾಮಿಲಿ ಕಡೆ ಅದು ಹೆಸರಿಟ್ಟಿದೆ.
ಓ, ವಸಿಷ್ಠರ್ ಸಂಗಮೇಶ್ ಸ್ವಾಮಿ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಿಮಗೆ ಹೇಗೆ ಗುರುಗಳಾದರು? ಅಂದ್ರೆ ನಿಮ್ಗೂ ಅವ್ರಿಗೂ ಹೇಗೆ ಕನೆಕ್ಷನ್ ಹೇಗಾಯ್ತು?
ಇಲ್ಲ, ನಾನು ಈ ಫೀಲ್ಡ್ಗೆ ಬಂದ ಮೇಲೆ ಸರ್, ಈ ಫೀಲ್ಡ್ನಲ್ಲಿ ನನಗೆ ಟ್ರೈನಿಂಗ್ ಕೊಟ್ಟಿದ್ದವರು, ನನಗೆ ದಾರಿ ತೋರಿಸಿದವರು ಬೇರೆ.
ಹ್ಮ್ ಹ್ಮ್
ಬಟ್ ನನಗೆ ಇದರಲ್ಲಿ ಪರಿಹಾರಗಳು ಬರುತ್ತಲ್ವಾ, ಈ ಪರಿಹಾರ ಮಾಡಿಕೊಟ್ರವರು ಯಾರನ್ನ ನೋಡ್ಕೊಂಡು ಹೋಗಿದ್ದೇನೆ.
ಹ್ಮ್ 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 ಹ್ಮ್
ಇವಾಗ ತುಂಬ ವಿದ್ಯೆಗಳು ಬರುತ್ತೆ, ಅದರಲ್ಲಿ ವಿಷಯಗಳು ಬರುತ್ತೆ.
ಹ್ಮ್.
ಈ ಪರಿಹಾರ ಎಲ್ಲ ಮಾಡಿಕೊಟ್ರವರು ಇಲ್ಲ, ತುಂಬ ಜನ ಇಲ್ಲ.
ಹೌದು ಹೌದು, ನಿಜ.
ಆಗ ನಾನು ಯಾರು ಇದನ್ನು ಪರಿಹಾರ ಮಾಡಿಕೊಟ್ರವರು ಯಾರು, ಆ ರಸವಾದಗಳು ಇದೆಲ್ಲ ಮಾಡಿಕೊಡ್ಬೇಕಲ್ವ, ಅದು ಹೆಂಗೆ ಯಾರು ಮಾಡ್ತಾರೆ ಅಂದ್ಬಿಟ್ಟು ನಾನು ಹುಡ್ಕೊಂಡು ಹೋಗ್ತೀನಿ.
ಹ್ಮ್
ಅದರಲ್ಲಿ ಒಂದು 5-6 ಜನ ಸಿಗ್ತಾರೆ.
ಹ್ಮ್
ಸಿಕ್ಕಿದ್ದವರಲ್ಲಿ ಇವರು ಒಬ್ಬರು.
ಹ್ಮ್.
ಅದರಲ್ಲಿ ಇವರು ಸ್ವಲ್ಪ ಜೆನ್ಯೂನ್ ಆಗಿ ಕರೆಕ್ಟಾಗಿ ಇವತ್ತು ತನಕ ನನಗೆ ಮಾಡಿಕೊಟ್ರವರು ಇವರು. ಇನ್ನೂ 2-3 ಜನ ಇದ್ದಾರೆ, ಬಟ್ ಅವರೆಲ್ಲ ಹೆಸರು ಹೇಳ್ಬಾರ್ದನ್ನೇ ಹೇಳಿದ್ದಾರೆ, ಅದಕ್ಕೆ ನಾನು ಏನೂ ಹೇಳಿಲ್ಲ.
ಓ. ಹ್ಮ್
ಇವರೊಬ್ಬರೇ ನಾನು ವೀಡಿಯೋ ಮಾಡಿದೆ ತೋರಿಸಿರೋದು.
ಹ್ಮ್ ಹ್ಮ್
ಅವ್ರು ಬೇರೆಯವರೆಲ್ಲ ನನಗೆ ಮಾಡಿ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ ಹಂಗೆ.
ಹ್ಮ್ ಹ್ಮ್ ಹ್ಮ್.
ಅವರು ಫೋಟೋ ವೀಡಿಯೋಕ್ಕೂ ರೆಡಿ ಇರಲ್ಲ ಅವರು.
ಓ. ಹ್ಮ್ ಹ್ಮ್
ಹೌದು, ಆ ಥರ ಇರೋರು ಇದ್ದಾರೆ. ಅದರಲ್ಲಿ ಒಬ್ರದ್ದು ವಿಡಿಯೋ ಇರುತ್ತೆ, ನಾನು ಅದು ಕೊಡ್ತೀನಿ ನಿಮಗೂ.
ಹ್ಮ್. ಅಂದ್ರೆ ಇವ್ರು ಏನೇನೆಲ್ಲ ವಿದ್ಯೆ ಕಲ್ತಿದ್ದಾರೆ ನಿಮ್ ಗುರುಗಳು, ಏನೇನ್ ವಿದ್ಯೆ ಗೊತ್ತು?
ಇವಾಗ ನಾನು ಅವ್ರ ವಿಷಯ ಮಾತ್ರ ಹೇಳಿರೋದು, ಏನೂ ಓದಿಲ್ಲ ಸರ್.
ಹ್ಮ್.
ಸುಮ್ಮನೆ ಅವ್ರಿಗೆ ಬೇಸಿಕ್ ಲ್ಯಾಂಗ್ವೇಜು ಓದಾಗೆ ಬಂದಿದೆ ಅಷ್ಟೇ, ಬೇರೆ ಏನೂ ಓದಿಲ್ಲ.
ಸೊ ಸುಮ್ಮನೆ ಅದು ಆ ಪುಸ್ತಕ ನೋಡ್ಕೊಂಡು ಆ ವಿದ್ಯೆನ ಕಲ್ತ್ಕೊಂಡಿರೋದು.
ಅಷ್ಟೇ ಅಷ್ಟೇ. ಅದು ಓದಿದದು ಹೋಗಿದ್ದದು ಅವ್ರಿಗೆ ಸಿದ್ಧಿಯಾಗಿದೆ. ಸಿದ್ಧಿಯಾಗಿದ ಮೇಲೆ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ.
ಸ್ಟಾರ್ಟ್ ಮಾಡ್ತಾರೆ. ಹ್ಮ್ ಹ್ಮ್.
ಎಲ್ಲ ಕೆಲಸಗಳು ಮಾಡ್ತಾರೆ. ಅದೇ ಹೇಳಿದೆ ಸರ್, ನೀವು ಓದ್ಕೊಂಡು ಈ ವಿಷಯಗಳಿಗೂ ಈ ವಿದ್ಯೆಗಳಿಗೂ ಬರೋಕ್ಕಾಗಲ್ಲ.
ಬರಕ್ಕಾಗಲ್ಲ. ಹೌದು ಹೌದು.
ಇವಾಗ ಅದು ನ್ಯಾಚುರಲ್ ಆಗಿ ನಿಮಗೂ ಆಟೋಮೆಟಿಕ್ ದೇವರು ನಿಮ್ಮನ್ನು ಸೆಲೆಕ್ಟ್ ಮಾಡಬೇಕು.
ಸೆಲೆಕ್ಟ್ ಮಾಡ್ಬೇಕು. ಹೌದು ಹೌದು ಹೌದು. ಏನೇ ಆದ್ರೂ ಅಷ್ಟೇ.
ನಾವು ಅವರನ್ನು ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ನಮ್ಮ ಫೀಲ್ಡ್ ಯಾವುದು ನಾನೇ ಸೆಲೆಕ್ಟ್ ಮಾಡೋಕ್ಕಾಗಲ್ಲ ಸರ್. ನಾನು ಸೆಲೆಕ್ಟ್ ಮಾಡಿದ ಫೀಲ್ಡೇ ಬೇರೆ.
ಹ್ಮ್
ನಾನು ಟ್ರೈ ಮಾಡಿದ್ದು ಒಂದು ಸಿನಿಮಾ, ಇನ್ನೊಂದು ಎಲೆಕ್ಟ್ರಾನಿಕಲ್ಸು ಮೈನು.
ಹ್ಮ್ ಹ್ಮ್.
ಆಮೇಲೆ ಒಂದು ಸ್ಟೇಜಲ್ಲಿ ನಾನು ಪೊಲೀಸ್ ಆಗೋಕ್ಕೂ ಟ್ರೈ ಮಾಡಿದ್ದೇನೆ. ಅದಕ್ಕೆ ಅದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ, ಅವ್ರ ಜೊತೆ ಸುತ್ಕೊಂಡಿರೋದು, ಅವ್ರ ಜೊತೆಗೆ ಬರೋದೆಲ್ಲ ರೀಸನ್.
ಓ ಹೌದಾ? ಓಕೆ ಓಕೆ. ಒಂದು ಏನಂದ್ರೆ ಅನುಮಾನ ಇರುತ್ತೆ. ಸೊ ಅದನ್ನ ಕ್ಲಾರಿಟಿ ಸಿಗ್ಬೇಕಂದ್ರೆ ಸೊ ಎಲ್ಲಾನು ನಮಗ್ ಬೇಕು ನಮ್ಗೆ.
ಹೌದೌದು ಸರ್, ಹೌದು. ಆಮೇಲೆ ಒಂದು ಆಂಟಿ ಕರಪ್ಷನ್ ಮೂವ್ಮೆಂಟಲ್ಲಿ ನಾನು ಟ್ರಸ್ಟರು.
ಓ ಹೌದಾ? ಹ್ಮ್ ಹ್ಮ್
ಇವಾಗಲೂ ನನ್ನ ID card ಇದೆ, ಅದನ್ನು ಬೇಕಾದ್ರೆ ತೋರಿಸ್ತೀನಿ.
ಹ್ಮ್ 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 ಹ್ಮ್.
ಆಮೇಲೆ ಪ್ರೆಸ್ ರಿಪೋರ್ಟರ್ ಕೆಲಸ ಮಾಡಿದ್ದೇನೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ಅದು ಬಿಟ್ಟು ಬಂದಿದ್ದೀನಿ.
ಓ. ಹ್ಮ್. ಸೊ
ಅದು ಇವಾಗಲೇ ವಿಸಿಟಿಂಗ್ ಕಾರ್ಡ್ ಇದೆ, ಅದು ಒಂದೆರಡು ಇದೆ, ತೋರಿಸ್ತೀನಿ ಅದು ಬೇಕಂದರೆ.
ಓ.
ಇದೆಲ್ಲ ಮಾಡಿಕೊಂಡು ಆಮೇಲೆ ಇವಾಗ ಬಂದು ಕೂತ್ಕೊಂಡಿದ್ದೀನಿ ಜ್ಯೋತಿಷರಾಗಿ.
ಸೊ ಆ ದೇವರು ನಿಮ್ಗೆ ಇದೊಂದು ಕೆಲಸ ಕೊಟ್ಟಿದ್ದಾರೆ.
ಅದೇ ದೇವರು, ನಾನು ಹೇಳಿದ್ರೆ ದೇವರು ನಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ನೀವು ಏನು ಮಾಡಬೇಕಂದ್ರೆ ದೇವರು ಸೆಲೆಕ್ಟ್ ಮಾಡ್ಬೇಕು ಸರ್.
ನಿಜ ನಿಜ ನಿಜ.
ನನಗೆ ಇಂಟ್ರೆಸ್ಟ್ ಇದೆ, ನಾನು ಹೋಗೋಕ್ಕಾಗಲ್ಲ. ನನಗೆ ಇಂಟ್ರೆಸ್ಟ್ ಈ ಫೀಲ್ಡಲ್ಲಿ ಇಲ್ಲ ನಿಜವಾಗ್ಲೂ. ನಾನು ಇಂಟ್ರೆಸ್ಟ್ ಟ್ರೈನಿಂಗ್ ತೊಗೊಂಡಿರೋದು, ನಾನು ಮಾಡಿದ್ದೆಲ್ಲ ಬೇರೆ.
ಹ್ಮ್
ஆனால் ನಾನು ಕೂತ್ಕೊಂಡಿರೋದು ಈ ಜಾಗದಲ್ಲಿ, ಈ ಕೆಲಸದಲ್ಲಿ, ಈ ಫೀಲ್ಡಲ್ಲಿ ಇರ್ತೀನಿ.
ಹ್ಮ್ ಹ್ಮ್.
ಇದು ಒಂಚೂರು ನನಗೆ ಟಚ್ ಇಲ್ಲದ ಫೀಲ್ಡ್ ಅದು. ಅದು ಟಚ್ ಇದೆ, ಬಟ್ ಇಂಟ್ರೆಸ್ಟ್ ಇಲ್ಲದ ಫೀಲ್ಡ್ ಅದು. ஆனால் ದೇವರು ಇದನ್ನು ನನಗೆ ಕೊಟ್ಟಿದ್ದಾರೆ. ಕೊಟ್ಟಿದ್ದ ಮೇಲೆ ಗೊತ್ತಾಯಿತು, ಸರಿ ನಾನು ಈ ಕೆಲಸ ಮಾಡಬೇಕು, ನನ್ನಿಂದ ಏನೋ ಅಂತ ಜನಗಳಿಗೆ ಒಳ್ಳೇದಾಗತ್ತೆ, ದಾರಿ ತೋರಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ಥರ ಪ್ರತಿಯೊಂದು ಬುಕ್ಕು ಇವಾಗ ತಗೊಂಡು ತಗೊಂಡು ಓದ್ಕೊಂಡಿದ್ದೀನಿ.
ಸೊ ಏನೆಲ್ಲ ನೀವು ಏನ್ ವಿಷಯ ಹೇಳ್ತಾ ಇದ್ರೆ ಏನೋ ಒಂದು ಪ್ರೂಫ್ ಇಟ್ಕೊಂಡೇ ನೀವು ಮಾತಾಡೋದು, ಸುಮ್ಮನೆ ಏನೋ ಹೇಳೋದಿಲ್ಲ ನೀವು.
ಇಲ್ಲ ಸರ್, ನಾನು ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಓದಿದ್ದರಿಂದ ಲೈಬ್ರರಿಯಲ್ಲಿ ಓದಿದ್ದು ಜಾಸ್ತಿ.
ಹ್ಮ್.
ಮೆಡಿಸಿನ್ ಸಂಬಂಧ ಇರೋದು ನಾವು 7th standard ಇರೋ ಟೈಮಲ್ಲಿ ಇಂದ ವಿಷ ಜಂತುಗಳು ಕಚ್ಬಿಟ್ಟು ಹೋಗುತ್ತಲ್ವಾ.
ಸೊ ಅಷ್ಟು ಜ್ಞಾನ ಇದೆ. ಹ್ಮ್ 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 ಹ್ಮ್
ಏನಂದ್ರೆ ನಾನು ವಾಸ ಮಾಡಿರೋದು ಫುಲ್ ಹಳ್ಳಿ ವಿಲೇಜು, ನನಗೆ ತುಂಬ ಕಚ್ಬಿಟ್ಟು ಹೋಗಿದೆ ಸರ್.
ಹ್ಮ್.
ಸ್ಕಾರ್ಪಿಯೋ ಸ್ನೇಕ್ ಕೂಡ ಕಚ್ಬಿಟ್ಟು ಹೋಗಿದೆ.
ಓ.
ನೀರಲ್ಲಿ ಇರುತ್ತಲ್ವ ಒಂದು ಸ್ನೇಕು, ಅದು ನನ್ನನ್ನು 2 ಸಾರಿ ಕಚ್ಬಿಟ್ಟು ಹೋಗಿದೆ.
ಸ್ನೇಕ್. ಓ ಓ ಓ.
ಅದರಿಂದ ಅದೇ ನಾನು ಇಲ್ಲ, ನನಗೂ ಗಂಡಾಂತರ ಪ್ರಾಬ್ಲಮ್ ತುಂಬ ಬಂದಿದೆ.
ಹ್ಮ್.
ಎಲ್ಲರಿಂದ ಎಸ್ಕೇಪ್ ಆಗಿ ಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ.
ಎಸ್ಕೇಪ್ ಆಗಿ ಬಂದಿದ್ದೀರಾ. ಹ್ಮ್
ನನಗೆ ನಾನೇ ಟ್ರೀಟ್ಮೆಂಟ್ ಮಾಡ್ಕೊಂಡು ಬಂದಿದ್ದೇನೆ ಸರ್. ನನಗೆ ಒಂದು ಸೋರಿಯಾಸಸ್ ಪ್ರಾಬ್ಲಮ್ ಏನೇನೋ ಪ್ರಾಬ್ಲಮ್ ಆಯಿತು.
ಹ್ಮ್ ಹ್ಮ್
ಆಮೇಲೆ ಆವಾಗ ನಾನು ಹೆರ್ಬಲ್ ಟ್ರೀಟ್ಮೆಂಟ್ಗೆ ಹೋಗಿದ್ದೆ ಅದು.
ಹ್ಮ್
ಆವಾಗ ಅದನ್ನು ನಾನೇ ನನಗೆ ನಾನು ಏನಾದ್ರು ನನ್ನ ಹತ್ರ ದುಡ್ಡಿಲ್ಲ, ಮೈನ್ ರೀಸನ್ ಅದು.
ಹ್ಮ್
ಡಾಕ್ಟರ್ ಹತ್ರ ಕೊಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ಆಗ ನನಗೆ ನಾನೇ ಎಲೆ ಎಲ್ಲ ತಗೊಂಡು ಬಂದು ಅದರಲ್ಲಿ ಏನು ಹಿಂಗೆ ಮಾಡಬೇಕು ನಾನೇ ಮಾಡಿ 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 ಟ್ರೀಟ್ಮೆಂಟ್ ಮಾಡಿ ಇವಾಗ ಬಂದು ಆವಾಗ ಇದೆಲ್ಲ ನನಗೆ ಗೊತ್ತಾಯ್ತು ಸರ್.
ಹ್ಮ್ ಹ್ಮ್.
ಮೈನ್ ರೀಸನ್ ನನ್ನ ಹತ್ರ ನಾನು ಕಷ್ಟದಲ್ಲಿ ಇರೋದ್ರಿಂದ ನಾನೇ ನನಗೂ ಟ್ರೀಟ್ಮೆಂಟ್ ಹುಡುಕಿ ನೋಡಿಕೊಂಡು ಮಾಡಿಕೊಂಡು ಬಂದು ಇಲ್ಲಿ ಕೂತ್ಕೊಂಡಿದ್ದೆ.
ಸೊ ಅದೊಂದು ಜ್ಞಾನ ಕೊಟ್ಟಿದ್ದಾರೆ ದೇವರು.
ಅದೇ ಅದೇ ದೇವರು ದಾರಿ. ಇನ್ನೊಂದು ನಾನು ಜೀವನ ಮಾಡಬೇಕು ಲೈಫಲ್ಲಿ, ನಾನು ಯಾರನ್ನೂ ಎಲ್ಲರಿಗೂ ಗೊತ್ತಾಗಬೇಕು, ನನ್ನ ಫ್ಯಾಮ್ಲಿನ ಕಾಪಾಡಬೇಕು.
ದಾರಿ. ನಿಜ.
ಅದಕ್ಕೆ ನಾನು ಪ್ರತಿಯೊಂದು ಓದ್ಕೊಂಡಿದ್ದೀನಿ. ಇವಾಗಲೂ ನಾನು ಸ್ಟೂಡೆಂಟ್ ಆಗಿದ್ದೀನಿ ಸರ್. ನಾನು ಗುರುವಲ್ಲ ಇನ್ನು ಹೇಳ್ಬೇಕಂದ್ರೆ ಎಲ್ಲರೂ ಗುರುಗಳನ್ನು ಹೇಳ್ಬೋದು ಅವ್ರ ಜ್ಯೋತಿಷ್ಯ ವಿಷಯದಲ್ಲಿ ಅಷ್ಟೇ. ನಾನು ಗುರುವಲ್ಲ, ನಾನು ಜಸ್ಟ್ ಒಂದು ಸ್ಟೂಡೆಂಟ್, ಇವಾಗಲೂ ಸ್ಟಡಿ ಮಾಡ್ಕೊಂಡಿದ್ದೀನಿ.
ಹೌದು. ಅಂದರೆ ನಾವು ಜೀವನ ಪೂರ್ತಿ ಕಲ್ತ್ರೂ ಇನ್ನೂ ಏನೋ ಇರುತ್ತೆ ಕಲಿಯೋದು.
ಹೌದು ಸರ್, ನಾನು ಅದಿಲ್ವಾ ನಿಮಗೆ ಓದಿದದು ಇಷ್ಟೇ,
ಹ್ಮ್. ಹೌದು ಹೌದು.
ಒಂಚೂರು ಅಷ್ಟೇ ಸರ್.
ಹ್ಮ್.
ನಾವಿನ್ನೂ ಪ್ರಪಂಚ ಲೆವೆಲ್ಗೆ ಓದಬೇಕು.
ನಿಜ ನಿಜ. ಎಷ್ಟೋ ವಿಷಯ ಇರುತ್ತೆ ತಿಳ್ಕೊಳ್ಳೋ ಅಂಥದ್ದು.
ಹೌದು, ಇವಾಗ ನಾನು ಗ್ರಂಥ ಓದಿಕೊಂಡಿದ್ದೀನಿ ಅಂದರೆ ಇದು ಓದಿದ್ದರಿಂದ ನಾನು ದೊಡ್ಡವರನ್ನ ಹೇಳೋಕ್ಕಾಗಲ್ಲ. ನನ್ನಿಂದ ನನಗೆ ಸೀನಿಯರ್ಸು, ನನಗೆ ಗುರುಗಳು ಎಷ್ಟೋ ಜನ ಇದ್ದಾರೆ.
ಹ್ಮ್. ಹೌದು.
ನನಗೆ ಓದೋಕ್ಕೆ ಗೊತ್ತಿರುತ್ತೆ, ನಾನು ಓದಿ ನಿಮಗೆ ಹೇಳ್ತೀನಿ. ಆಗ ನಾನು ಜಸ್ಟ್ ಒಂದು ಸ್ಟೂಡೆಂಟ್,
ಹ್ಮ್.
ಲೈಫ್ ಟೈಮ್ ನಾನು ಸ್ಟೂಡೆಂಟ್ ಆಗಿ ಇರ್ಬೋದು.
<laughs>
ಗುರುಗಳು ನಮಗೆ ದೇವರೇ ಅಷ್ಟೇ.
ಹೌದು. ಸೊ ನಮಗೆ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ ಅವರು.
ಹಂಗೆ ಹಂಗೆ ಸರ್.
ಸೊ ಭಾಳ ಒಂದು ಎಷ್ಟೊಂದು ವಿಷಯ ನೀವು ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ. ನಿಜವಾಗ್ಲೂ ಇದು ವೀಕ್ಷಕರಿಗೆ ಕೆಲವೊಂದಷ್ಟು ಗೊತ್ತೇ ಇರಲಿಲ್ಲ ಅಂದ್ಕೊಳ್ತೀನಿ.
ಹೌದಾ ಸರ್. ನನ್ನ ಮನೆಯಲ್ಲಿ ಬುಕ್ಕು ಸ್ಟೋರ್ ಮಾಡೋಕ್ಕೆ 2 ಬೀರೋ ತೊಗೊಂಡಿದ್ದೀನಿ ಸರ್.
ಅಷ್ಟು ಪುಸ್ತಕ ಇದೆ.
ಪುಸ್ತಕಗಳಿರುತ್ತೆ, ಯಾವಾಗಲೂ ಯಾವುದೋ ಒಂದು ಬುಕ್ಸ್ ಓದ್ಕೊಂಡೇ ಇದ್ದೀನಿ.
ಓ, ಓದ್ತಾ ಇರ್ತೀರಾ ನೀವು. ಹ್ಮ್
ಇವಾಗ ಕನ್ನಡ ಪುರಾಣವಿರುತ್ತೆ, ಇಲ್ಲೇ ಇರುತ್ತೆ, ತೋರಿಸ್ತೀನಿ ಆಮೇಲೆ.
ಹ್ಮ್ ಹ್ಮ್ ಹ್ಮ್.
ಆ ಥರ ತುಂಬ ಬುಕ್ಸ್ಗಳು ಇರುತ್ತೆ. ಅದು ಒಂದು ಓದಿ ಓದಿ ನಮ್ಮ ನಾಲೆಜನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ಸರ್.
ಇಂಪ್ರೂವ್ ಮಾಡು. ಹೌದು ಹೌದು ಹೌದು
ಏನಂದರೆ ನಾವು ಬೇರೆಯವರು ಕೇಳಬೇಕಂದ್ರೆ ನಮಗೆ ವಿಷಯಗಳು ಗೊತ್ತಿರಬೇಕಲ್ವ.
ಹೌದು.
ನಾನು ಒಂದು ವಿಷಯ ಎಲ್ಲರಿಗೂ ಹೇಳ್ತೀನಿ ಸರ್. ಇವಾಗ ಟೆಕ್ನಿಕಲ್ ಆನ್ಲೈನ್ ಇರುತ್ತೆ, ತುಂಬ ಜನ ಗೂಗಲ್ ಬ್ರೌಸರಲ್ಲಿ ಹೋಗಿ ವೆಬ್ ಬ್ರೌಸರಲ್ಲಿ ಸರ್ಚ್ ಮಾಡ್ತಾರೆ.
ಬ್ರೌಸರ್ ಹೋಗಿ ಸರ್ಚ್ ಮಾಡಿಬಿಡ್ತಾರೆ ಗೂಗಲಲ್ಲಿ.
ಬಟ್ ಅದು ಸುಳ್ಳದು. ಅದು ನಾನು ಓದಿದ ವಿಷಯಗಳು ಇಲ್ಲ ಅದರಲ್ಲಿ. ನೀವು ನಾನು ಇವಾಗ ತೋರಿಸಿದ ಬುಕ್ನಲ್ಲಿರೋ ವಿಷಯಗಳು ನೀವು ಯಾವ ವೆಬ್ಸೈಟಲ್ಲಿ ಇದೆ ನೋಡ್ರಿ, ಇಲ್ಲ ಅದು.
ಎಲ್ಲಾನು ಗೂಗಲಲ್ಲಿ ಸಿಗೋದಿಲ್ಲ. ನಿಜ.
ಯಾಕಂದ್ರೆ ನೀವು ಏನು ಮಾಡಬೇಕು, ನೀವು ನಾಲೆಜ್ ಇಂಪ್ರೂವ್ಮೆಂಟ್ ಮಾಡಬೇಕಂದ್ರೆ ನಿಮ್ಮ ಹತ್ರ ಇರೋ ಲೈಬ್ರರಿ ಹೋಗಿ ಇಲ್ಲ ಬುಕ್ ಸ್ಟಾಲ್ಗೆ ಹೋಗಿ ಒಳ್ಳೆ ಒಳ್ಳೆ ಬುಕ್ಸ್ಗಳು ತಗೊಳ್ಳಿ. ನೀವು ಓದಿ ನಿಮ್ಮ ಮೈಂಡು, ನಿಮ್ಮ ನಾಲೆಜನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ರಿ.
ಇಂಪ್ರೂವ್ಮೆಂಟ್ ಮಾಡ್ಕೋಬೋದು.
ಆವಾಗ ನೀವು ಅಪ್ಡೇಟ್ ಆಗ್ಬೋದು, ಒಳ್ಳೆ ರೇಂಜಿಗೆ ಒಳ್ಳೆ ರೀತಿಯಲ್ಲಿ ನೀವು ಬಂದು ಬೇರೆಯವ್ರಿಗೆ ಉಪದೇಶ ಕೊಡ್ಬೋದು. ನಿಜ ವಿಷಯಗಳು ಬುಕ್ನಲ್ಲಿರುತ್ತೆ, ನೆಟ್ಟಲ್ಲಿ ಇಲ್ಲ.
ಹೌದು, ಎಷ್ಟೊಂದು ವಿಷಯ ಪುಸ್ತಕದಲ್ಲಿ ಇರುತ್ತೆ.
ನೀವು ಯಾವುದು ನೀವು ಆನ್ಲೈನ್ ಯಾವುದು ಸರ್, ಪುಸ್ತಕಗಳಲ್ಲಿ ಮಾತ್ರ ಇದೆ.
ಇರುತ್ತೆ.
ನೀವು ಇಂಟರ್ನೆಟ್ಟು ಈ ಥರ ಹೈ ಟೆಕ್ನಾಲಜಿಗೆ ಬರೋದು ಬೇಡ. ಅದು ತುಂಬ ಎಷ್ಟು ಒಳ್ಳೇದಿರುತ್ತೋ ಅಷ್ಟು ಕೆಟ್ಟದ್ದು ಇರುತ್ತೆ ಅದರಲ್ಲಿ.
ನಿಜ ನಿಜ ನಿಜ.
ಅದರಲ್ಲಿ ಫ್ಯಾಕ್ ವಿಷಯಗಳು ತುಂಬ ಇರುತ್ತೆ. ಅವರವ್ರ ಇಷ್ಟಕ್ಕೆ ಇವಾಗ ವೆಬ್ಸೈಟ್ ಮಾಡಿಕೊಂಡು ಏನೇನೋ ಮಾಡ್ತಾರೆ. ಆಗ ಆನ್ಲೈನ್ ಬಿಸ್ನೆಸ್ ಕೂಡ ನೋಡಿ ಇವಾಗ ತುಂಬ ಡಲ್ ಆಗುತ್ತೆ. ಏನಂದರೆ ತುಂಬ ಫೇಕ್ ಆಗಿದೆ ಅದು.
ಹೌದು, ಅಂದರೆ ಪುಸ್ತಕದಲ್ಲೂ ಸಹ ಅಂದರೆ ಒಳ್ಳೊಳ್ಳೆ ಆಥರ್ಸ್ ಬರ್ದಿರೋದೇ ನಾವು ತಗೊಂಡ್ರೆ ಬಹಳ ಒಳ್ಳೇದು.
ಹೌದೌದು ಸರ್, ನೀವು ಅದೇ ನೋಡಬೇಕದು.
ಅದರಲ್ಲೂ ಕೂಡ ಸ್ವಲ್ಪ ಮಿಸ್ಗೈಡ್ ಮಾಡೋರಂಥದ್ದು ಇರುತ್ತೆ.
ಇಲ್ಲ, ನೀವು ಒಂದು 10 ಬುಕ್ ಹೋಗಿದ್ದ ಮೇಲೆ ನಿಮಗೆ ಒಂದು ನಾಲೆಜ್ ಬಂದ್ಬಿಡುತ್ತೆ ಸರ್.
ನಾಲೆಡ್ಜ್ ಬರುತ್ತೆ, ನಮಗೆ ಗೊತ್ತಾಗುತ್ತೆ.
ನೀವು ಒಂದು ವಿಷಯ ನೋಡಬೇಕಂದ್ರೆ ಸರ್, ಇವಾಗ ಅಸ್ಟ್ರಾಲಜಿ ಅಂದ್ರೆ ಅಸ್ಟ್ರಾಲಜಿ ಸಂಬಂಧ ಇರೋ ಒಂದು 15-20 ಬುಕ್ ಓದಬೇಕು ನೀವು.
ಹ್ಮ್.
ಒಂದು ಬುಕ್ ಓದಿಕೊಂಡು ನೀವು ಯಾವಾಗಲೂ ಅಪ್ಡೇಟ್ ಮಾಡಬಾರ್ದು.
ಒಂದರಲ್ಲೇ ನಾವು ಎಲ್ಲ ಗೊತ್ತಾಯ್ತು ಅನ್ನೋದು ಸುಳ್ಳು.
ಒಂದು 10 ಜನ ಬುಕ್ನ ಓದಬೇಕು ನೀವು.
ನಿಜ.
ಆವಾಗ ನಿಮಗೂ ಒಂದು ಜನರಲ್ ನಾಲೆಜ್ ಬಂದ್ಬಿಡುತ್ತೆ ಸರ್. ಅದರಲ್ಲಿ ನೀವೇ ಜಡ್ಜ್ಮೆಂಟ್ ಮಾಡ್ಬೋದು ಯಾವುದು ಸರಿ ತಪ್ಪನ್ನು, ಆವಾಗ ಗೊತ್ತಾಗುತ್ತೆ.
ಹೌದು ಹೌದು.
ಆಗ ನೀವು ನಿಜವಾಗ್ಲೂ ಎಲ್ಲರೂ ನೀವು ಟ್ಯಾಲೆಂಟ್ ಆಗ್ಬೋದು, ಒಳ್ಳೆ ನಾಲೆಜ್, ಒಳ್ಳೆ ಗುರುಗಳಾಗ್ಬೋದು.
ಟ್ಯಾಲೆಂಟ್ ಆಗ್ಬೋದು, ಹೌದು.
ಬಟ್ ನೀವೆಲ್ಲರೂ ಗುರುನು ಒಂದು ಅಹಂಭಾವ ಗರ್ವದಲ್ಲಿ ಯಾರೂ ಮಾತಾಡಬೇಡ.
ಹ್ಮ್.
ಎಲ್ಲರಿಗೆಲ್ಲ ಗೊತ್ತಿಲ್ಲ. ನಾನು ಅದೇ ಹೇಳಿದೆ, ಅದು ನಿಮಗೆ ಬುಕ್ನಲ್ಲಿರೋದು ಕೂಡ ಒಂದು 10% ಇರುತ್ತೆ.
ಹೌದು.
ಬಟ್ ನೀವು ನಿಮ್ಮನ್ನು ಅಪ್ಡೇಟ್ ಮಾಡಿಕೊಂಡು ಮೇಲೆ ಬರಬೇಕು. ಜನ ಮಧ್ಯದಲ್ಲಿ ಒಳ್ಳೆಯ ಸೇವೆ ಮಾಡಿ.
ಹ್ಮ್
ನೀವು ದುಡ್ಡು ತಗೊಳ್ಳಿ, ಬೇಡನೇ ಹೇಳಿಲ್ಲ.
ಹ್ಮ್.
ಸಂಪಾದನೆ ಮಾಡಿ, ನಿಮ್ಮ ಜೀವನ ಮಾಡಿ, ನ್ಯಾಯವಾಗಿ ಧರ್ಮದಲ್ಲಿ ತಗೊಳ್ಳಿ. ಎಷ್ಟು ಬೇಕೋ ಅಷ್ಟು ತಗೊಳ್ರಿ, ಒಳ್ಳೇದು ಮಾಡಿರಿ. ಯಾವಾಗಲೂ ಮಿಸ್ಯೂಸ್ ಮಾಡಬಾರ್ದು ಅಷ್ಟೇ. ನಮ್ಮ ಹಿಂದೂ ವೇದಶಾಸ್ತ್ರಗಳೆಲ್ಲ ಮಿಸ್ಯೂಸ್ ಮಾಡಬಾರ್ದು ಸರ್.
ನಿಜ ನಿಜ ನಿಜ.
ಅದೇ ಸರ್, ಬುಕ್ಸ್ ಓದಿ ಓದಿ ನಾವು ನಾಲೆಜ್ ಇಂಪ್ರೂವ್ಮೆಂಟ್ ಮಾಡಬೇಕು. ನೋಡಿ ಸರ್, ಇದು ಗರುಡ ಪುರಾಣಂ ನೋಡ್ರಿ.
ಹ್ಮ್.
ಇದು ಪಾಪ ಪುಣ್ಯಗಳಿಗೂ ಏನೇನು ಪನಿಷ್ಮೆಂಟು, ನೀವು ಇವಾಗ ತಪ್ಪು ಮಾಡ್ತೀರಾ ಅಂದರೆ ಏನೇನು ಪನಿಷ್ಮೆಂಟು ಗರುಡ ಪುರಾಣ.
ಅದೇ ಗರುಡ ಪುರಾಣ. ಇದು ಎಲ್ಲ ಲ್ಯಾಂಗ್ವೇಜಲ್ಲೂ ಸಿಗುತ್ತೆ.
ಇದು ಎಲ್ಲ ಲ್ಯಾಂಗ್ವೇಜಲ್ಲೂ ಇರುತ್ತೆ ನೋಡಿ.
ಹಾಂ. ಹ್ಮ್ ಹ್ಮ್.
ಆಗ ಒಂದೊಂದು ಪಾಪ ಕರ್ಮಗಳಿರುತ್ತೆ, ಅದು ಒಂದು ಒಂದಕ್ಕೂ ಒಂದೊಂದು ಪನಿಷ್ಮೆಂಟ್ ಬರುತ್ತೆ ಅದು.
ಪನಿಷ್ಮೆಂಟ್ ಅಂತ.
ಹೌದು, ಅದು ಗರುಡನಕ್ಕೆ ಮಹಾವಿಷ್ಣು ಉಪದೇಶ ಮಾಡಿದದು ಗರುಡ ಪುರಾಣ.
ಹ್ಮ್. ಹೌದು ಹೌದು.
ಅದು ಇದು ಇರುತ್ತೆ. ಇದು ಬಂದು ಒಂದು ಯೋಗಿ ಅವರು, ಇದು ಗೊತ್ತಿರ್ಬೋದು ತುಂಬ ಜನಗಳಿಗೂ.
ಯೋಗಿ, ಹೌದು ಹೌದು.
ಇದು ಶ್ಲೋಕಂ, ಇದು ಶ್ರೀಮತ್ ಭಗವದ್ಗೀತಾ ಶ್ಲೋಕಂ.
ಓ, ಶ್ಲೋಕ.
ಹೌದು, ಶ್ಲೋಕ ಬುಕ್ಸು.
ಹ್ಮ್
ಇದು ಬಂದು ನಮ್ಮದು ಆತ್ಮ ಸಂಬಂಧ ಇರೋ ಬುಕ್ಸ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಆತ್ಮಗಳನ್ನು ಸೋಲ್ ಹೆಂಗೆ ಕನೆಕ್ಟ್ ಆಗುತ್ತೆ, ಪ್ರಪಂಚಂ ಜೊತೆ ಹೆಂಗೆ ನಾವು ಕನೆಕ್ಟ್ ಮಾಡ್ಬೋದು.
ಹ್ಮ್ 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 ಹ್ಮ್.
ಆಮೇಲೆ ಒಂದು ಮನುಷ್ಯ ಶರೀರದಲ್ಲಿ ಇರೋ ಆತ್ಮಗಳನ್ನು ಆಚೆಗಡೆ ಬಂದಿದೆ ಅಂದರೆ ಅದು ಏನೇನು ಮಾಡ್ಕೊಂಡಿರುತ್ತೆ, ಏನೇನು ಮಾಡುತ್ತೆ.
ಓ, ಸೊ ಆ ವಿಷಯ ಎಲ್ಲ ಏನ್ ಪುಸ್ತಕದ ಹೆಸರು ಸರ್?
ಇದು ಆ್ಯಕ್ಚುಲಿ ತಮಿಳಲ್ಲಿ ಇರುತ್ತೆ.
ಹ್ಮ್.
ಆತ್ಮ ಸಂಚಾರಂನ ಒಂದು ತುಂಬ ಬುಕ್ಸ್ ಇರುತ್ತೆ.
ಸಂಚಾರಂ. ಹ್ಮ್
ಆಮೇಲೆ ಆತ್ಮಗಳ ಜೊತೆ ಹೆಂಗೆ ಮಾತಾಡಬೇಕು ಅದೆಲ್ಲ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ಬುಕ್ಸ್ ಓದಿದ ಮೇಲೆ ನಾಲೆಜ್ ಬರುತ್ತಷ್ಟೇ. ಬಟ್ ಅದು ಮಾಡೋಕ್ಕೆ ನಾನು ಸ್ಟಾರ್ಟಿಂಗ್ ಆಗಿ ನೀವು ಮಾಡಬೇಕಂದ್ರೆ ಅದಕ್ಕೆ ನಾವು ನಮ್ಮ ಆತ್ಮ ಸಂಬಂಧ ಇರೋದಲ್ಲಿ ನಮಗೆ ಆ ಪವರ್ ಇರಬೇಕು.
ಹ್ಮ್ ಅದು ಪ್ರಾಕ್ಟಿಕಲ್ ಆಗಿ ನಾವು ಮಾಡೋಕ್ಕಾಗಲ್ಲ. ಸೊ ಗುರುಗಳು ಬೇಕೇ ಬೇಕು ಅದಕ್ಕೆ.
ಗುರುಗಳು ಬೇಕು, ಆಮೇಲೆ ಗಿಡ ಮೂಲಿಕೆಯೇ ಬೇಕು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಯಾರು ತೋರಿಸಲ್ಲ, ನಾನು ನಮ್ಮ ಶಾಸ್ತ್ರಗಳು ವಿಷಯಗಳು ನೋಡ್ಕೊಂಡಿರೋರು, ವಿಡಿಯೋ ನೋಡ್ಕೊಂಡಿರೋರು ಗೊತ್ತಾಗಬೇಕಲ್ವ. ಇದು ನಾಗ ಸಂಜೀವಿನಿ ಸರ್.
ಏನ್ ಸರ್ ಇದು? ನಾಗ ಸಂಜೀವಿನಿ ಅಂದ್ರೆ ಏನು ಅದು?
ನಾಗ ಸಂಜೀವಿನಿ.
ಏನಕ್ಕೆ ಉಪಯೋಗ ಆಗುತ್ತೆ?
ಸಂಜೀವಿನಿ ಅಂದರೆ 48 ಸಂಜೀವಿನಿ ಇರುತ್ತೆ, ಅದರಲ್ಲಿ ಇದು ನಾಗ ಸಂಜೀವಿನಿ.
ಹ್ಮ್ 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 ಹ್ಮ್
ಇವಾಗ ಇದು ಯಾವಾಗ ಬಂದಿದೆ ಅಂದರೆ ರಾಮಾಯಣದಲ್ಲಿ ಇದು ಸೌತ್ಗೆ ಬಂದಿದೆ. ಇದು ಹಿಮಾಲಯ ಬಿಟ್ಟು ಬೇರೆ ಎಲ್ಲಿ ಇಲ್ಲ ಇದು.
ಇದು.
ಇವಾಗ ಸೌತ್ ಇಂಡಿಯಾದಲ್ಲಿ ಜಾಸ್ತಿ ಇದೆ ಅದು
ಹ್ಮ್ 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 ಅಂದ್ರೆ ಏನಕ್ಕೆ ಅದು ಉಪಯೋಗಿಸ್ತಾರೆ ನಾಗ ಸಂಜೀವಿನಿ ಅಂತ? ಇದು ಏನಕ್ಕೆ ಇಟ್ಕೊಂಡಿದ್ದೀರಾ?
ಸರ್. ಅದು ರಾಮಾಯಣದಲ್ಲಿ ಅದೇ ರಾಮರಿಗೂ ಲಕ್ಷ್ಮಣನಕ್ಕೆಲ್ಲ ಪ್ರಾಬ್ಲಮ್ ಆಗಿದೆ ಟೈಮಲ್ಲಿ ಋಷಿಮುನಿಗಳು ಹೇಳಿದ ಮೇಲೆ, ಹೌದು ಹೌದು, ಆವಾಗ ಏನಾಗುತ್ತೆ ಅಂದರೆ ಆಂಜನೇಯ ಹೋಗಿ ನಾರ್ತ್ ಕಡೆ ಹೋಗ್ತಾನೆ.
ಹೌದು ಹೌದು, ಅದೇ ಮೂರ್ಛೆ ಬಿದ್ದೋಗ್ತಾರೆ ಅವಾಗ ಸಂಜೀವಿನಿ ಒಂದು ಇದು. ಹ್ಮ್
ಅವನಿಗೂ ಗಿಡಮೂಲಿಕೆ ಯಾವುದು ಹೆಂಗೆ ಅವನಿಗೆಲ್ಲ ಮರೆದೋಗಿ ಬಿಡುತ್ತೆ, ಆಮೇಲೆ ಗೊತ್ತಾಗಿಲ್ಲ. ಪೂರ್ತಿ ಬೆಟ್ಟ ತೊಗೊಂಡು ಬಂದುಬಿಡ್ತಾರೆ ಅವರು.
ಹ್ಮ್ ಹ್ಮ್ ಹೌದು ಹೌದು.
ತಗೊಂಡು ಬಂದು ಇಲ್ಲಿ ಅದು ತಗೊಂಡು ಬಂದ ತಕ್ಷಣ ಎಲ್ಲರಿಗೂ ಜೀವ ಬಂದ್ಬಿಡುತ್ತೆ.
ಹ್ಮ್.
ಅಷ್ಟು ಪವರ್ಫುಲ್ ಹೆರ್ಬಲ್ ಮೂಲಿಕೆ ಅದರಲ್ಲಿ ಇರುತ್ತೆ ಅದು.
ಓ, ಮೂಲಿಕೆ ಇರೋಂಥ ಬೆಟ್ಟ ಅದು. ಹ್ಮ್
ಅಲ್ಲಿ ಕೆಲವು ವಿಷಯಗಳು ಹಂಗೆ ಬಿತ್ತು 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 ಅದು ಸಂಜೀವನಿಗೆ ಸಪ್ರೇಟ್ ಒಂದು ಬೆಟ್ಟ ಇದೆ.
ಹ್ಮ್
ಇವಾಗ ಕೂಡ ಅದು ಚೈನಾ ಬಾರ್ಡ್ರಲ್ಲಿ ಇದೆ, ಅದು ಚೈನಾ ಕಂಟ್ರೋಲಲ್ಲಿ ಇದೆ ಆ ಬೆಟ್ಟ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಇಲ್ಲಿಂದ ಹೋಗಿ ತಗೊಳಕ್ಕಾಗಲ್ಲ. ಅದು ಅಲ್ಲಿ ಮಾತ್ರ ಇದೇನೇ ಹೇಳೋಕ್ಕಾಗಲ್ಲ, ಬಟ್ ಜಾಸ್ತಿ ಆ ಏರಿಯಾದಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಚೈನಾ ಕಂಟ್ರೋಲ್ನಲ್ಲಿ ಇರೋ ಪ್ಲೇಸಲ್ಲಿ ಜಾಸ್ತಿ ಆ ಸಂಜೀವಿನಿ ಹೆರ್ಬಲ್ಸು ಜಾಸ್ತಿ ಇರೋದು.
ಹ್ಮ್ ಹ್ಮ್
ಆಮೇಲೆ ತಿಬತ್ತು, ನೇಪಾಲ್, ನಮ್ಮ ಇಂಡಿಯಾದಲ್ಲಿ ಸ್ವಲ್ಪ ಇದೆ.
ಹ್ಮ್
ಆಗ ಆಂಜನೇಯ ಸ್ವಾಮಿ ತಗೊಂಡು ಬಂದ ಟೈಮಲ್ಲಿ ಕೆಲವು ವಿಷಯಗಳು ಹಂಗೆ ಅದು ಚಿಕ್ಕ ಚಿಕ್ಕ ಪೀಸುಗಳು ಇಲ್ಲಿ ಬಿತ್ತಿರುತ್ತಲ್ವ.
ಹ್ಮ್ ಹ್ಮ್ ಹೌದು ಹೌದು.
ಇವಾಗ ಆಂಧ್ರದಲ್ಲಿ ಇರುತ್ತೆ, ಕರ್ನಾಟಕದಲ್ಲಿ ಇರುತ್ತೆ, ಬಟ್ ಜಾಸ್ತಿ ತಮಿಳ್ನಾಡಲ್ಲಿ. ರೀಸನ್ ತಮಿಳ್ನಾಡಲ್ಲಿ ಇರೋದಕ್ಕೆ ಏನಂದ್ರೆ ರಾಮಾಯಣ ಮಾಡಿದದು, ರಾಮಾಯಣ ಯುದ್ಧ ಎಲ್ಲ ಜಾಸ್ತಿ ಆಗಿದೆ ಶ್ರೀಲಂಕಾ ಅಂಡ್ ತಮಿಳ್ನಾಡು, ಅದು ಒಂದು ರೀಸನ್. ಅದಕ್ಕೆ ಆ ಗಿಡಮೂಲಿಕೆಗಳೆಲ್ಲ ಅಲ್ಲಿ ಬಿತ್ತು.
ಹ್ಮ್ ಹ್ಮ್
ಅದು ಏನಾಗಿದೆ ಅಂದರೆ ಈ ಬಚ್ಚಿಗಳೆಲ್ಲ ಅದು ತಿನ್ಬಿಟ್ಟು ಅದು ಬೀಜ ಹಾಕ್ಬಿಟ್ಟು ಹೋಗಿರುತ್ತೆ ನೋಡಿ.
ಹ್ಮ್ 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 ಹೌದು ಹೌದು.
ಒಂದು ಕಡೆಯಿಂದ ಒಂದು ಕಡೆ ಒಂದು ಕಡೆ ಟ್ರಾನ್ಸ್ಫರ್ ಆಗುತ್ತೆ ಅದು.
ಹ್ಮ್ ಹ್ಮ್
ಆ ಬಚ್ಚಿ ಮುಖಾಂತರ ಇದು ನಾಗಸಂಜೀವನಿ ಬಂದಿದೆ. ಇದು ಏನಂದರೆ ಅದು ಮುಖಾಂತರ ಇವಾಗ ನಮ್ಮೂರ ಕಡೆ ಇದು ಸಿಕ್ಕಿದೆ.
ಪಕ್ಷಿ ಮುಖಾಂತರ. ಹ್ಮ್.
ಅದು ಇದು ಎಲ್ಲರೂ ನೋಡೋಕ್ಕಾಗಲ್ಲ ಸರ್, ಕಣ್ಣಕ್ಕೆ ಕಾಣಿಸಲ್ಲ ಅದು.
ಓ, ಇದು.
ಅದು ಇದು ಹೆಂಗೆ ಅಂದರೆ ನಾಗಸರ್ಪಗಳಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್.
ಯೆಲ್ಲೋ ಕಲರಲ್ಲಿ ಒಂದು ಸರ್ಪಂ, ನಾಗಸರ್ಪಂ ಇರುತ್ತೆ.
Yellow colour.
Yellow colour, ಪೂರ್ತಿ ಯೆಲ್ಲೋ ಕಲರ್ ಬರುತ್ತೆ ಅದು ಶರೀರದಲ್ಲಿ.
ಓ. ಹ್ಮ್ ಹ್ಮ್ ಹ್ಮ್
ಆ ಸರ್ಪಂ ಆ್ಯಕ್ಚುಲಿ ನನ್ನ ಮನೆ ಹತ್ರ ಒಂದು ಸರ್ಪಂ ಅದು ಓಡಾಡ್ಕೊಂಡಿರೋದನ್ನು ನಾನು ನೋಡಿದ್ದೇನೆ.
ಹ್ಮ್.
ಆವಾಗ ನನ್ನ ತಾತ ಅವರು ಹೇಳಿದ್ದಾರೆ, ಇದು ನೋಡಿ, ಇದು ಸ್ವಲ್ಪ ದೈವ ನಾಗದೇವತೆಯದು, ಏನೋ ಏನು ಮಾಡಬಾರ್ದು ಅಂದ್ಬಿಟ್ಟು ನನಗೆ ಚಿಕ್ಕ ವಯಸ್ಸಲ್ಲಿ ಹೇಳಿದ್ದಾರೆ.
ಓ, ಯೆಲ್ಲೋ ಕಲರ್ ಇರೋವಂಥದ್ದು. ಹ್ಮ್ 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 ಹ್ಮ್.
ಆವಾಗ ಅದು ಏನಂದ್ರೆ ಅದು ಎಲ್ಲಿ ಜಾಸ್ತಿ ವಾಸ ಮಾಡುತ್ತೋ ಅಲ್ಲಿ ಈ ಗಿಡ ಮೂಲಿಕೆ ಇದು ಬರುತ್ತದು.
ಓ.
ಇದು ಬರುತ್ತೆ ಅದು.
ಅದು ಏನು ಯೂಸ್ ಮಾಡಬಹುದು ಇದು?
ಅದಕ್ಕೆ ನಾಗಬಕ್ಷಿನೂ ಒಂದಿರುತ್ತೆ ಸರ್. ನಾಗಬಕ್ಷಿ ಏನಂದ್ರೆ ಆ ಬೀಜ ಅಲ್ಲಿ ಇಟ್ಬಿಟ್ಟು ಹೋಗುತ್ತೆ. ಅಲ್ಲಿ ನಾಗದೇವತೆಗಳನ್ನು ವಾಸ ಮಾಡುತ್ತೆ. ಅದು ಗಂಡು ಜೊತೆ ಯಾವಾಗ ಸೇರುತ್ತೋ, ಅದು ಸೇರಿಸಿದ ಮೇಲೆ ಅದು ಗರ್ಭ ಇನ್ನೂ ಜಾಸ್ತಿ ಆಗಬೇಕಲ್ವಾ, ಅದು ಸ್ಟ್ರಾಂಗ್ ಆಗಬೇಕಂದ್ರೆ ಈ ನಾಗ ಮೂಲಿಕೆ ಮೇಲೆ ಹೋಗಿ ಮಲ್ಕೊಂಡಿರುತ್ತೆ ಅದು.
ಓ, ಅಂದ್ರೆ ಪ್ರತಿಯೊಂದು ಈ ನಾಗಸರ್ಪಗಳು ಹಾಗೆ
ಅದು ಒಂದು ಒಟ್ಟು ಹೊಂದಾಣಿಕೆ ಆಗಿದ ಮೇಲೆ ಅದು ಮಾತ್ರ ಸಪ್ರೇಟ್, ಅಂದ್ರೆ ಹೆಣ್ಣು ಸರ್ಪ ಮಾತ್ರ ಸಪ್ರೇಟ್ ಆಗಿ ಆ ಗಿಡ ಮೂಲಿಗೆ ಮೇಲೆ ಮಾತ್ರ ಮಲ್ಕೊಂಡಿರುತ್ತೆ. ಅದು ಮಲ್ಕೊಂಡು ಅದು ಹೋಗಿದ ಮೇಲೆ ಆ ಗಿಡ ಆ ಮೂಲಿಗೆ ಬಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದು ನಾವು ಕರೆಕ್ಟಾಗಿ ನೋಡಿ ವಾಚ್ ಮಾಡಿ ಅದಕ್ಕೆ ಕಾಪು ಕಾಪು ಅಂದ್ರೆ ಅದಕ್ಕೊಂದು ಮಂತ್ರ ಪ್ರಯೋಗ ಇರುತ್ತೆ, ಮಾಡಿ ದಾರ ಕಟ್ಬಿಟ್ಟು ಬರಬೇಕು. ಅವಾಗ ನಮ್ಮ ಶೇಡ್ ಆದ ಮೇಲೆ ಬಿಡಬಾರ್ದು. ಅದು ಒಂದು ಪರ್ಟಿಕ್ಯುಲರ್ ನಕ್ಷತ್ರ ತಿಥಿಯಲ್ಲಿ ಮಾತ್ರ ಶುಕ್ಲ ಪಕ್ಷದಲ್ಲಿ ಮಾಡಬೇಕು. ಆಮೇಲೆ 48 ದಿನ ನಾವು ಆ ದೇವತೆಯನ್ನು ಆರಾಧನೆ ಮಾಡಿಕೊಂಡು ಆಮೇಲೆ ಅದು ಮಣ್ಣಿಂದ ತಗೊಂಡು ಬಂದು ತಿರುಕ ಅದನ್ನು ಪೂಜೆ ಮಾಡಿ ಆ ಬೇರುಗಳನ್ನು ಕಟ್ ಮಾಡಿ ಇಟ್ಕೊಂಡು ನಾವು ಪೂಜೆ ಮಾಡಬಹುದು. ಇದು ಏನಂದ್ರೆ ನಮಗೆ ಮಂತ್ರಶಕ್ತಿ ಆಗುತ್ತೆ.
ಓ, ಮಂತ್ರಶಕ್ತಿ ಸಿದ್ಧಿ ಆಗೋದಕ್ಕೆ.
ಸಿದ್ಧಿ ಆಗಕ್ಕೆ ಮಾತ್ರ ಇಲ್ಲ ಸರ್, ನನ್ನ ಕಸ್ಟಮರ್ಗೆ ಸರಿ ಮಾಡಬೇಕಂದ್ರೆ ನನ್ನ ಹತ್ರ ಶಕ್ತಿ ಇರಬೇಕು. ಅವ್ರ ಮೈ ಮೇಲೆ ಕೆಟ್ಟ ಶಕ್ತಿಗಳಿರುತ್ತಲ್ವಾ?
ನಿಜ ನಿಜ.
ಅದರಿಂದ ನನ್ನ ಸೇಫ್ಟಿ, ನಾನು ಅದೇ ಹೇಳಿದ್ರಲ್ವಾ, ನನ್ನ ಸೇಫ್ಟಿ ಮಾಡಬೇಕು ಫಸ್ಟ್. ನೀವು ಒಂದು ಕೆಲಸ ಮಾಡಬೇಕಂದ್ರೆ ನಿಮ್ಮ ಸೇಫ್ಟಿ ಇರಬೇಕು.
ಸೇಫ್ಟಿ, ಹೌದು ಹೌದು, ಅದು ಬಹಳ ಮುಖ್ಯ.
ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ. ಆಗ ಸೇಫ್ಟಿ ಅಂಡ್ ಸೆಕ್ಯೂರಿಟಿಗೆ ಇದು ಯೂಸ್ ಆಗುತ್ತೆ.
ಓ, ಸರಿ ಸರಿ.
ಈ ಥರ ನಾನು ಇದು ಒಂದು ಸ್ಯಾಂಪಲ್ ತೋರಿಸಿದೆ ಸರ್. ಇದು ಮೈನ್ ಇರೋದು ಬೇರೆ, ಅದು ತೋರ್ಸೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸ್ಯಾಂಪಲ್ ಮಾತ್ರ ತೋರಿಸಿದ್ದೀನಿ.
ಸರಿ ಸರಿ ಸರಿ.
ಇದು ಒಂದು ಪೀಸ್ ಅದು.
ಒಂದು ಪೀಸ್.
ಹಾಂ, ಒಂದು ಪೀಸ್ ಅದು. ಈ ಥರ ಬಂದು ನನ್ನ ಹತ್ರ ಒಂದು 70 ಮೇಲೆ ನಾನು ಕಲೆಕ್ಟ್ ಮಾಡಿದ್ದೇನೆ.
ಓ.
70 ಮೇಲೆ ಸಂಜೀವಿನಿ ಕಲೆಕ್ಟ್ ಮಾಡಿದ್ದೇನೆ. ಸಂಜೀವಿನಿ ಅಂದರೆ ಮೈನ್ ಸಂಜೀವಿನಿ ಇರುತ್ತೆ, ಅದರಲ್ಲಿ ಒಂದು ಮೂರು ಕ್ಯಾಟಗರಿ ಬರುತ್ತೆ. ಅದೇ ಮೈನ್ ಸಂಜೀವಿನಿ ಇನ್ನೂ ನನಗೆ ಪೂರ್ತಿ ಸಿಕ್ಕಿಲ್ಲ, ಅದರಲ್ಲಿ ಒಂದೆರಡು ಮಾತ್ರ ಇದೆ. ಬೇರೆ ಅಡಿಷನಲ್ ಗಿಡ ಮೂಲಿಕೆಗಳು ಇರುತ್ತೆ, ಅದು ಇದೆ ಸರ್, ಲಕ್ಷಗಟ್ಟಲೆ ಇದೆ ಸರ್. ಅದು ಏನಂದ್ರೆ ಬುಕ್ಕಲ್ಲಿ ಅಷ್ಟು ಬರ್ದಿರ್ತಾರೆ ಅವರು.
ಹೌದು ಹೌದು.
ಒಂದೊಂದು ಹುಡ್ಕೊಂಡಿದ್ದೀನಿ, ಅದು ಒಂದೊಂದು ಸಿಗಬೇಕು. ಇನ್ನೊಂದು ಏನಂದ್ರೆ ಅದಕ್ಕೆ ಕರೆಕ್ಟ್ ನಕ್ಷತ್ರ ತಿಥಿ ಅದೆಲ್ಲ ಇಟ್ಕೊಂಡು ನಾವು ಮಾಡಬೇಕು. ಸುಮ್ಮನೆ ಎಲ್ಲ ಟೈಮಲ್ಲಿ ಹೋಗಿ ತಗೊಳ್ಬಾರ್ದು. ಅದು ತಗೊಂಡು ನಮ್ಮ ಇದೆಲ್ಲ ನನಗೆ ಗುರು ನಾನು ಹೇಳಿದ್ರಲ್ಲ ಸರ್, ನನ್ನ ಗುರು ಒಬ್ಬರು ಇದ್ದಾರೆ, ಅವರು ಮಾಡಿದ್ದಾರೆ ಅನ್ನೋ ಹೇಳಿದ್ರಲ್ವಾ, ಅವರು ನನಗೆ ಇದೆಲ್ಲ ಟ್ರೈನಿಂಗ್ ಕೊಟ್ಟು
ಪ್ರಯೋಜನ ಆಗಲ್ಲ. ಹೌದು ಹೌದು. ಓ, ಅವರು ಅಂದ್ರೆ ನೀವು ಇದ್ರ ಮುಂಚೆ ಹೇಳಿದ್ರಲ್ಲ, ಒಬ್ರು ತೋರ್ಸಿದ್ರಿ.
ಅವರು ಗೈಡ್ ಮಾಡಿದ್ರು. ಅವ್ರ ವಿಡಿಯೋ ಕೂಡ ತೋರಿಸ್ತೀನಿ. ಅವರು ನನಗೆ ಹೇಳಿದ್ದದು.
ಓ, ಈ ವಿಷಯ ಎಲ್ಲ ನಿಮ್ಗೆ
ಅವರು ಹೇಳಿ ನನಗೆ ಟ್ರೈನಿಂಗ್ ಕೊಟ್ಟಿದ್ದದು. ಅವರು ಕೊಟ್ಟಿದ್ದ ಒಂದು ಬುಕ್ಕು ನನಗೆ ಜೆರಾಕ್ಸ್ ಮಾತ್ರ ಇದೆ, ಒರಿಜಿನಲ್ ಬುಕ್ ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನೇನು ಕಾರ್ಯಗಳು, ಏನೇನು ಮಂತ್ರಗಳು ಓದಬೇಕು, ಅದು ಯಾವ ರೀತಿಯಲ್ಲಿ ಸಿದ್ಧಿ ಮಾಡಬೇಕು, ಅದು ಕೂಡ ಇರುತ್ತೆ.
ಹ್ಮ್ ಹ್ಮ್
ಅದು ಎಲ್ಲ ತೋರ್ಸೋಕ್ಕಾಗಲ್ಲ, ಸುಮ್ಮನೆ ನಾವು ನೋಡೋಕ್ಕೆ ಒಂದು ವಿಷಯಗಳು. ಇದು ಜೆರಾಕ್ಸ್ ಅದು, ಒರಿಜಿನಲ್ ಬುಕ್ ಅವ್ರ ಹತ್ರ ಇದೆ ನೋಡ್ರಿ. ಇದರಲ್ಲಿ ಚಕ್ರಗಳಿರುತ್ತೆ, ಏನೇನು ಚಕ್ರ ಇದರಲ್ಲಿ ನೀವು ಏನು ಬೇಕಿರುತ್ತೆ.
ಚಕ್ರಗಳು.
ಇದು ಈ ಬುಕ್ನಲ್ಲಿ ಎಲ್ಲದಕ್ಕೂ ವಿಷಯಗಳಿರುತ್ತೆ.
ಹ್ಮ್ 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 ಹ್ಮ್.
ಮನುಷ್ಯನಿಗಿರೋ ಎಲ್ಲ ಪ್ರಶ್ನೆಗೂ ನೋಡಿ, ನಿಮಗೆ ದೊಡ್ಡ ದೊಡ್ಡ ನೀವು ಹೇಳಿದ್ರಲ್ವಾ, ಈ ಥರ ಕುಟಿಚಾತನ ಇರ್ಬೋದು, ವಿಷ್ಣುಮಾಯ ಇರ್ಬೋದು, ನಿಮಗೆ ಕಾಂತಾರ ಮೂವಿನಲ್ಲಿ ನೋಡಿದ ಭೂತಗಣಗಳಿರ್ಬೋದು, ಅಲ್ಲಿ ದೇವಭೂತಂ ಇರುತ್ತಲ್ವ, ಆ ದೇವಭೂತಂ ವಶೀಕರಣಂ ಇರುತ್ತೆ.
ಹ್ಮ್ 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 ಹ್ಮ್. ಭೂತಗಣಗಳು. ಹ್ಮ್ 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 ಹ್ಮ್.
ಎಲ್ಲದಕ್ಕೂ ಚಕ್ರಗಳು ಇರುತ್ತೆ. ಎಲ್ಲದಕ್ಕೂ ನಾವು ಸುಖ ಮಾಡೋಕ್ಕೆ, ಒಂದು ನೋವು ಬಂದಿದೆ ಅದು ಸುಖ ಮಾಡೋಕ್ಕೆ, ಮೈ ಮೇಲೆ ಬಂದಿದೆ ಕೆಟ್ಟ ಶಕ್ತಿಗಳನ್ನು ಸುಖ ಮಾಡೋಕ್ಕೆ, ಎಲ್ಲದಕ್ಕೂ ಚಕ್ರಗಳು, ಪೂಜೆಗಳು, ವಿಧಾನಗಳಿರುತ್ತೆ.
ಓ,
ಇದು ವಿಷ್ಣುಮಯ.
ಸೊ ಅದೆಲ್ಲ ತಿಳಿಸ್ಕೊಟ್ಟಿದ್ದಾರೆ ನಿಮ್ಮ ಗುರುಗಳು.
ಹೌದು, ಇನ್ನೊಂದು ವಿಷ್ಣುಮಾಯ, ಇದು ಇನ್ನೊಂದು ಸಬ್ಜೆಕ್ಟ್, ಅದು ಇರುತ್ತೆ.
ಹ್ಮ್.
ಅದು ನಾನು ಆಲ್ರೆಡಿ ಎಲ್ಲ ಶಾರ್ಟಾಗಿ ನಿಮಗೆ ಹೇಳಿದ್ದೇನೆ.
ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ ವಿಷಯನ.
ಆಗ ಹೌದು ಸರ್. ಆಗ ನಮ್ಮ ಗುರುಗಳು ಹಂಗೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡಿದ್ದಾರೆ.
ಹ್ಮ್. ಸೊ ಅವ್ರು ಏನೇನು ಸಮಸ್ಯೆ ನಿಮ್ಮ ಗುರುಗಳು ಪರಿಹಾರ ಮಾಡಿಕೊಡ್ತಾರೆ ನೀವು ಹೇಳಿದ್ರಲ್ಲ?
ಮಗು ಇಲ್ಲ ಸರ್, ಅವರು ಮೈನು ಜಾಯಿಂಟಿಸ್ಗೆ ಇವಾಗಲೂ ತುಂಬ ಮೆಡಿಸಿನ್ ಇಲ್ಲ.
ಜಾಂಡೀಸ್.
ಜಾಯಿಂಟಿಸ್ ಪ್ರಾಬ್ಲಮ್ಗೆ ಅವ್ರನ್ನು ಮೆಡಿಸಿನ್ ಕೊಡ್ತಾರೆ.
ಓ,
ಶುಗರ್ ಪ್ರಾಬ್ಲಮ್ ಇರೋವ್ರಿಗೂ ಮೆಡಿಸಿನ್ ಕೊಟ್ಟಿದ್ದಾರೆ.
ಕೊಡ್ತಾರೆ.
ಮಗು ಇಲ್ಲ ಆದವ್ರಿಗೆ ನಮ್ಮ ಕಸ್ಟಮರ್ಗೆ ನಾನು 2-3 ಜನ ಕರ್ಕೊಂಡು ಹೋಗಿ ಮೆಡಿಸಿನ್ ಕೊಟ್ಟು ಕರ್ಕೊಂಡು ಬಂದಿದ್ದೀನಿ. ಇವಾಗ ಮಕ್ಕಳಾಗಿದೆ ಅವ್ರಿಗೂ.
ಓ ಹೌದಾ? ಹ್ಮ್ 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 ಹ್ಮ್
ಆ ಥರ ಅವರು ಮೆಡಿಸಿನ್ ಕೊಟ್ಟು ಸರಿ ಮಾಡ್ಕೊಂಡಿರೋರು. ಇವಾಗ ನನಗೂ ಟ್ರೈನಿಂಗ್ ಕೊಟ್ಟಿದ್ದಾರೆ ಅವರು. ಅದೇ ನಾನು ಹೇಳಿದ್ರೆ ನನಗೂ ಇನ್ನೂ ಅದಕ್ಕೂ ನಾನು ಪರಿಪೂರ್ಣವಾಗಿ ಮಾಡೋಕ್ಕೆ ನನಗೆ ಉತ್ತರವಿನ್ನೂ ಬಂದಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಶಾಸ್ತ್ರ ವಿಷಯದಲ್ಲಿ ಸರ್, ಅದು 4 ವೇದದಲ್ಲಿ ಒಂದು ಸಬ್ಜೆಕ್ಟೇ ಅಸ್ಟ್ರಾಲಜಿ, ಇನ್ನೊಂದು ಸಬ್ಜೆಕ್ಟು ಮೆಡಿಸನ್, ಅದರಲ್ಲಿ ತುಂಬ ಇದೆ.
ಹ್ಮ್. ಹೌದು,
ಅದು ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೇನೆ, ನಾವು ಓದಿದದು ಇಷ್ಟೇ. ಬಟ್ ಓದಬೇಕಂದ್ರೆ ಪ್ರಪಂಚ ಥರ ದೊಡ್ಡದೇ ಇರುತ್ತೆ.
ಎಷ್ಟೋ ಇದೆ. ಹೌದು ಹೌದು.
ನೀವು ಒನ್ ಬೈ ಒನ್ ಅಪ್ಡೇಟ್ ಮಾಡಬೇಕಂದ್ರೆ ತುಂಬ ವಿಷಯಗಳಿರುತ್ತೆ. ಎಲ್ಲ ಮಾಡ್ಬೋದು ರೀ. ಇವತ್ತರ ಎಲೆಕ್ಟ್ರಾನಿಕಲ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಅದಕ್ಕೂ ಮೈನ್ ಮೆಟೀರಿಯಲ್ಸ್, ಮೆಟಲ್ಸ್ ಎಲ್ಲ ಭೂಮಿನಲ್ಲಿ ತಾನೇ ಇರೋದು. ಆಗ ಭೂಮಿನಲ್ಲಿ ಎಲ್ಲ ದೇವರು ಹಾಕಿರ್ತಾನೆ, ನಾವು ಅದನ್ನು ತಗೊಂಡು ಯೂಸ್ ಮಾಡ್ಕೊಂಡಿರೋದು.
ಭಾಳ ಒಂದು ಒಳ್ಳೆಯ ವಿಷಯ ತಿಳಿಸಿದ್ದೀರಾ.
ಹೌದು.
ಇನ್ನೂ ಹೆಚ್ಚಿನ ವಿಷಯಗಳು ನಮ್ಮ ವೀಕ್ಷಕರಿಗೆ ಇನ್ನು ಬರುವಂಥ ದಿನಗಳಲ್ಲಿ ತಿಳಿಸ್ಬೇಕು.
ನೆಕ್ಸ್ಟ್ ನೆಕ್ಸ್ಟ್ ಇನ್ನೂ ವಿಷಯಗಳು ಬೇರೆ ಬೇರೆ ಸಬ್ಜೆಕ್ಟ್ಗಳು ಹೇಳ್ತೀನಿ.
ಸೊ ಏನೆಲ್ಲ ಒಂದು ವಿಷಯ ತಿಳಿಸ್ತೀರಾ ಇನ್ನು ಮುಂದೆ ನಮ್ಮ ವೀಕ್ಷಕರಿಗೋಸ್ಕರ?
ನನಗೆ ಗೊತ್ತಿರೋ ವಿಷಯ ಅದೇ ಸರ್, ದೇವರ ವಿಷಯಗಳು,
ಹ್ಮ್
ವೇದಗಳು, ದೇವರುಗಳು, ಇನ್ನು ಮಂತ್ರವಿದ್ಯೆಗಳು, ಅದನ್ನು ತಿಳಿಸ್ಬೋದು.
ಹ್ಮ್. ಈ
ಗಿಡ ಮೂಲಿಕೆಗಳು ವಿಷಯಗಳು ಇನ್ನೂ ನಾನು ತಿಳಿಸ್ತೀನಿ.
ಗಿಡಮೂಲಿಕೆಗಳ ಬಗ್ಗೆ, ಆಮೇಲೆ ಈ ಮೋಡಿ ಮತ್ತೆ ಮಾಟ ಮಂತ್ರ ಮೋಡಿ ಈ ವಿಷಯನ ತಿಳಿಸ್ಕೊಡಿ.
ಹೌದು. ಅದು ಬ್ಲ್ಯಾಕ್ ಮ್ಯಾಜಿಕ್ ವಿಷಯಗಳು ನೆಕ್ಸ್ಟ್ ನಾನು ಹೇಳ್ತೀನಿ.
ತಿಳಿಸ್ಕೊಡಿ. ಅಂದ್ರೆ ಒಂದು ವಿಷಯ ತಿಳಿದಿರಬೇಕು ಅಂತ.
ಅದು ಹೆಂಗೆ ಮಾಡ್ಬೇಕೇ ಹೇಳಲ್ಲ, ಬಟ್ ಅದು ಒನ್ ಟೈಮ್ ಪ್ರಾಬ್ಲಮ್ ಇದೆ ಅಂದರೆ ಯಾವ ರೀತಿಯಲ್ಲಿ ಸರಿ ಮಾಡ್ಬೋದು, ಏನೇನು ಪ್ರಾಬ್ಲಮ್ ಬರುತ್ತೆ, ಫಸ್ಟು ಯಾವ ರೀತಿಯೆಲ್ಲ ಅಟ್ಯಾಕ್ ಮಾಡ್ತಾರೆ, ಅದರಿಂದ ಎಸ್ಕೇಪ್ ಆಗೋಕ್ಕೆ ಏನೇನು ಮಾಡಬೇಕು ಅದು ನಾನು ತಿಳಿಸ್ತೀನಿ.
ಸರಿ ಮಾಡ್ಬೋದು. ಹ್ಮ್ ಹ್ಮ್ ಹ್ಮ್. ಖಂಡಿತ. ಅಯ್ಯೋ,
ನೆಕ್ಸ್ಟ್ ನಾವು ಅದನ್ನು ಹೇಳ್ಬೋದು ಮಾಡೋದು. ಅದು ಸಂಬಂಧ ಇರೋದು ನಾನು ಬುಕ್ ತೊಗೊಂಡು ಬಂದು ನಿಮ್ಮ ಮುಂದೆ ತೋರಿಸ್ಬಿಟ್ಟೆ ಹೇಳ್ತೀನಿ.
ಖಂಡಿತ ಖಂಡಿತ ಖಂಡಿತ.
ಹಾಗೆ
ಒಳ್ಳೆಯ ವಿಷಯ ತಿಳಿಸ್ಕೊಟ್ಟಿದ್ದೀರಾ. ಇಷ್ಟು ಸಮಯ ನಮ್ಮ ಚಾನಲ್ಗೆ ಕೊಟ್ಟು ಇವತ್ತು ಭಾಳಷ್ಟು ವಿಷಯನ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ.
ಹೌದು ಸರ್.
ಧನ್ಯವಾದ ಸರ್.
ನಮಸ್ಕಾರ. ಓಂ ನಮಃ ಶಿವಾಯ.